सेवेंटी परसेंट हिंदी वाला अगर karnataka से चला जाएगा ना, फ्लिपकार्ट तो गान मार तू लौड़ा, तेरे को टमाटर खरीदने के लिए दस रुपया नहीं होगा रे लौड़ी के बल।
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಸ್ನೇಹಿತರೆ, ಏನು ಇವತ್ತು ಸರ್ಕಾರ್ ಮಿಥುನ್ ಸರ್ಕಾರ್ ಅಂತ ಹೇಳುವಂಥ ವ್ಯಕ್ತಿ, ಆ ವ್ಯಕ್ತಿ ತನ್ನ ಕೊರಿಯರ್ನ ಪಿಕಪ್ ಮಾಡು ಅಂತೇಳಿ ಫೋನ್ ಮಾಡಿರ್ತಾನೆ. ಆ ಫೋನ್ ಮಾಡಿದಂಥ ಕನ್ನಡಿಗ ರಂಜಿತ್ ಅಂತ ಅವನ ಹೆಸರು. ಅವನು ಫೋನ್ ಮಾಡಿದೇಟ್ಗೆ ಕನ್ನಡಿಗರನ್ನ ಯಾವತ್ತೂ ಅವನು ತುಚ್ಛವಾಗಿ ಮಾತಾಡಿದ್ನು. ಅದಕ್ಕೆ ಸೆಟೆದು ನಿಂತು ಆತ ನಮ್ಮ karnataka ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಳಗದ ಒಬ್ಬ ಮುಖಂಡರನ್ನ ಭೇಟಿ ಮಾಡಿ, ಈ ರೀತಿ ನಮಗೆ ಕನ್ನಡಕ್ಕೆ ಅವಮಾನ ಆಗಿದೆ, ಇದು ನಮ್ಮ ಸ್ವಾಭಿಮಾನಕ್ಕೆ ನಮ್ಮ ಆತ್ಮಾಭಿಮಾನಕ್ಕೆ ಧಕ್ಕೆ ಬರುತ್ತೆ, ನೀವು ನನಗೆ ನೆರವಿಗೆ ಬರಬೇಕು ಅಂದಾಗ ಇವರೆಲ್ಲರೂ ಹೋಗಿ ಆ ಒಂದು ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟು ಏನು ಅಂತ ವಿಚಾರಿಸಿದಾಗ ಆ ವ್ಯಕ್ತಿಯನ್ನು ಕೂಡ ಕರೆಸಿ ಅವನಿಗೆ ಛೀಮಾರಿ ಮಾಡಿದ್ದಾರೆ. ಇಷ್ಟೇ ಕನ್ನಡಿಗರನ್ನು ಕರ್ನಾಟಕವನ್ನು ಇವರೆಲ್ಲರೂ ಏನು ತಿಳ್ಕೊಂಡಿದ್ದಾರೆ, ಯಾಕೆ ಹಿಂಗೆ ಮಾತಾಡ್ತಾರೆ, ಅವನು ಎಷ್ಟು ಗೌರವ ಕೊಟ್ಟಿದ್ದಾನೆ ಕನ್ನಡಕ್ಕೆ. ಬನ್ನಿ, ಆ ಒಂದು ಆಡಿಯೋ ಕ್ಲಿಪ್ನ ನಾನು ನಿಮ್ಗೆ ಕೇಳಿಸ್ತೀನಿ.
मालूम है?
हाँ हाँ बोलो भैया।
ए सेवेंटी परसेंट हिंदी वाला अगर तुम ज्यादा जास्ती गान मस्ती हो गया ना, सेवेंटी परसेंट हिंदी वाला अगर karnataka से चला जाएगा ना, फ्लिपकार्ट तो गान मार तू लौड़ा, तेरे को टमाटर खरीदने के लिए दस रुपया नहीं होगा रे लौड़ी के बल।
हाँ। हाँ ओके सर। अब बाद में सर इतना ही है सर, कन्नड़ा वाला को गांडो ऐसा तो बोलता है ना आप?
गांडू नहीं है, karnataka स्टेट गांडू है।
ओके, karnataka स्टेट गांडो है ना?
हाँ गांडू है।
हाँ ठीक है सर। बाद में सर।
जल्दी जल्दी गुस्सा आता है उन लोगों को। रावण को पूछता है ना, रावण मालूम है रावण?
हाँ रावण ओके।
हाँ, सबका बिल्डिंग में आ, ऐसा करके डालता है ना।
हाँ
हाँ, ऐसा नहीं है, हम लोग हम लोग बंगाली आदमी है भाई।
हाँ
हम लोग जैसा खाता है ना, तुम लोग लौड़ा कन्नड़ा वाला सोच भी नहीं सकता।
हाँ
तुम लोग क्या खाना है? रागी मुद्दा, सांबार, इडली, डोसा, बस।
हाँ
हफ्ते में एक बार सिर्फ चिकन खाता है, अभी रागी के साथ में।
हाँ ओके।
तो तुम इतना, तुम लोग इतना आदमी है, इतना नौटंकी हो गया ना, मालूम है ना।
हाँ
बाप रे बाप रे बाप, कन्नड़ा एकदम सुपरस्टार सुपरस्टार लौड़ा, सेवेंटी परसेंट हिंदी वाला चला जाएगा ना, तुम लोग को कन्नड़ा वाला को है ना, उठा तो गन मारो।
हाँ हाँ
तुम लोगों को लौड़ा टमाटर खरीदने के लिए, टमाटर मालूम है? टमाटो टमाटो,
हाँ बोलो बोलो बोलो। हाँ
हाँ, उसको खरीदने के लिए दस रुपया तुम लोग का पास नहीं होगा रे लौड़ी।
ओ ठीक है, बाद में सर, अभी कुछ नहीं है बात करने का, इतना ही है।
हाँ, मेरा कॉल रिकॉर्ड कर लो, मेरा पर्सनल नंबर भी ले लो, मेरा साथ मीट करो। अभी मेरे को सामान चाहिए, मेरे को लेके आओ।
हाँ किधर सर एड्रेस?
Address Bommanahalli Begur.
अरे बोम्मनहಳ್ಳಿ में किधर? अभी दस मिनट में आएगा। किधर?
तुम इधर सुनो, तुम कन्नड़ा है, तेलुगु है, तमिल है, केरला है।
हाँ बोलो। हाँ हाँ।
मेरा आंसर पहले दो भाई। तुम कन्नड़ा है, तेलुगु है, तमिल है,
कन्नड़ा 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 वाला, इधर लोकल वाला कन्नड़ा।
कन्नड़ा है तो तुमको तो अभी गान मार दिया, तो अभी आएगा तो तु, तुम मेरे को आ, मारने का चक्कर में रहेगा ना
हाँ हाँ, मारने का चक्कर नहीं है।
तुम लोग। हाँ
एक मैं
हाँ, बोलो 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 बोलो।
हाँ, बोलो ना।
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ತಾವಿಲ್ಲಿ ಬಂದು ನೆಲೆ ನಿಂತು ಇಲ್ಲಿನ ನೀರು, ನೆಲ, ಇಲ್ಲಿನ ಬದುಕು, ಭಾವನೆಗಳನ್ನೆಲ್ಲ ತಿಂದು ಜೀರ್ಣಿಸ್ಕೊಳ್ತಾ ಇರೋಂಥ ವ್ಯಕ್ತಿಗಳು ಹೇಗೆ ನಮ್ಮ ಕನ್ನಡಿಗರಿಗೆ ವಾಚಾಮಗೋಚರವಾಗಿ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ ಅಂತ. ಬೇಗೂರಿನ ಬೊಮ್ಮನಹಳ್ಳಿಯ ಬೇಗೂರಿನಲ್ಲಿ ಒಬ್ಬ ವ್ಯಕ್ತಿ ಕೊರಿಯರ್ ಪಿಕಪ್ಗೆ ಅಂತ ಫೋನ್ ಮಾಡ್ತಾನೆ. ಅವನು ಆ ಒಂದು ಕೊರಿಯರ್ನ ಪಿಕಪ್ ಮಾಡಬೇಕಾದ ವ್ಯಕ್ತಿ ಕನ್ನಡದವನು, ರಂಜಿತ್ ಅಂತ ಅವನ ಹೆಸರು. ಫೋನ್ ಮಾಡಿದ್ದಾನೆ ಆತ, ಸರ್ ಇದು ಎಲ್ಲಿ ಬರಬೇಕು ಅಡ್ರೆಸ್ಸು ಪಿಕಪ್ ಮಾಡೋದಕ್ಕೆ ಅಂತ. ನನಗೆ ಕನ್ನಡ ಬರೋದಿಲ್ಲ, ನನಗೆ ಹಿಂದೆನೇ ಬರೋದು ಅಂತ ಮಾತಾಡ್ತಾ ಅವನು ಮಾತಾಡ್ತಾ ಮಾತಾಡ್ತಾ ಕನ್ನಡವನ್ನು, ಕನ್ನಡಿಗರನ್ನು, ಕರ್ನಾಟಕವನ್ನು, ಸರ್ಕಾರವನ್ನು ಸೇರಿಸಿ ಎಷ್ಟು ತುಚ್ಛವಾಗಿ ಮಾತಾಡಿದ್ದಾನೆ ಅಂತಂದರೆ, ಇವತ್ತು ಅವನನ್ನು ಎಳ್ಕೊಂಡು ಬಂದು ಬೊಮ್ಮನಹಳ್ಳಿ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿದೆ, ಆರೋಪಿಯನ್ನು ಕೂಡ ಸೆರೆ ಹಿಡಿದಿದ್ದಾರೆ. ಇದು ಸಂಭ್ರಮನೂ ಅಲ್ಲ, ವಿಷಾದನೂ ಅದಲ್ಲ. ಇವತ್ತು ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಇಷ್ಟು ಅವಹೇಳನಕಾರಿ ಹೇಳಿಕೆಯನ್ನು ಕೊಡ್ತಾ ಇರೋದು ಇದೇನು ಹೊಸದೇನಲ್ಲ. ಬಹುಶಃ ನಮ್ಮ ವಾಹಿನಿಯಲ್ಲೇ ಭಾಳಷ್ಟು ವಿಡಿಯೋಗಳನ್ನು ಈ ಬಗ್ಗೆ ನಾವೀಗಾಗಲೇ ಮಾಡಿದ್ದೀವಿ. ಕನ್ನಡಿಗರು ನಿತ್ಯ ಇದೇ ರೀತಿ ಒಂದು ರೀತಿ ಬಯಸ್ಕೊಳ್ಳುವಂಥದ್ದು, ಇದೇ ರೀತಿ ನಿಂದನೆ ಮಾಡಿಸ್ಕೊಳ್ತಾ ಇರೋದು ಯಾಕೆ ಬೇಕು ಇದು ನಮಗೆ ಅಂತ ಅನಿಸ್ಬಿಟ್ಟಿದೆ. ಯಾರೋ ಹೊಟ್ಟೆಪಾಡಿಗೆ ವಲಸಿಗರಾಗಿ ಎಲ್ಲಿಂದನೋ ಬರ್ತಾರೆ, ನಮ್ಮಲ್ಲೇ ಉಳಿತಾರೆ, ಹೋಗ್ತಾ ಹೋಗ್ತಾ ನಮ್ಮನ್ನೇ ಅವರು ನುಂಗಂಗೆ ಮಾಡ್ತಾರೆ, ನಮ್ಮ ಭಾಷೆಯನ್ನು ನುಂಗ್ತಾರೆ, ನಮ್ಮ ಬದುಕನ್ನು, ಹಕ್ಕನ್ನು ಕಸಿದುಕೊಳ್ತಾರೆ. ಯಾಕೆ ಹಿಂಗಾಗ್ತಾ ಇದೆ? ಎಲ್ಲವನ್ನು ತಿಂದು ಮೇಯ್ದವರು ಇವತ್ತು ನಮ್ಮ ಮುಖಕ್ಕೆ ಉಗಿತಾ ಇದ್ದಾರೆ, ನಮ್ಮನ್ನೇ ನಿಂದಿಸ್ತಾ ಇದ್ದಾರೆ. ಇದು ಯಾವ ವಿಚಾರ ಸ್ವಾಮಿ? ಇದು ಇದು ಯಾವ ಸರಿ? ಇದು ಇದೆಲ್ಲ ಯಾರಿಗೋಸ್ಕರ? ಯಾಕೆ ಹಿಂಗೆ ಬಯಸ್ಕೋಬೇಕು ನಾವು? ಯಾವ ಗ್ರಾಚಾರ ನಮಗೆ ಅಂತ ಅನ್ಸ್ಕೊಳ್ಳುವಾಗ ನಾನು ಅದೇ ನೊಂದು ಬೆಂದಂತಹ ಕನ್ನಡಿಗ ರಂಜಿತ್ ಅವ್ರಿಗೆ ಫೋನ್ ಮಾಡ್ತೀನಿ. ನಾನು ಅವನನ್ನು ನೇರವಾಗಿ ಸಂಪರ್ಕ ಮಾತಾಡಿದ್ದೀನಿ. ಬನ್ನಿ, ಅವನು ಏನು ಹೇಳ್ತಾನೆ ಈ ಬಗ್ಗೆ ಅಂತ ನೇರವಾಗಿ ನಾನು ನಿಮ್ಗೆ ತೋರಿಸ್ತೀನಿ. ರಂಜಿತ್ ಅವರೇ, ನಾನು ಶ್ರೀನಿವಾಸ್ ರಾಜಧಾರಿ ಅಂತ ಮಾತಾಡೋದು, ರಾಜಧಾರಿ ಟಿವಿಯಿಂದ.
ಹಾಂ ಸರ್ ನಮಸ್ಕಾರ ಸರ್, ಹೇಳಿ ಸರ್. ಹೌದು ಸರ್, ಇದು ನಮಗೆ ನಿನ್ನೆ ಕೊರಿಯರ್ ಬರುತ್ತೆ ಸರ್ ಅವ್ರಿಗೆ, ಅವ್ರದ್ದು ಕೊರಿಯರ್, ಅವ್ರ ಹೆಸರು ಕೊರಿಯರ್ ಬಂದಾಗ ನಾವು ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ ಫೋನ್ ಮಾಡಿದ್ವಿ.
ಹಾ ಹಾ
ಒಂಬತ್ತು ಇಪ್ಪತ್ತಕ್ಕೆ ಫೋನ್ ಮಾಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳೋಣ ಅಂತ ಮಾಡಿದ್ದು.
ಹಾ ಹಾ
ಅದಕ್ಕೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳೋಣ ಅಂತ ಕೇಳಿದ್ಕೆ, ಏನು ನಾವೆಲ್ಲ ಕ ನಿಮಗೆಲ್ಲ ಹಿಂದಿ ಕನ್ನಡದಲ್ಲಿ ಮಾತಾಡ್ಬೇಕಾ ನಾವು ಹಿಂದಿಯವರು, ನಾವು ನೀನು ನನ್ನ ಹತ್ರ ಹಿಂದಿಯಲ್ಲಿ ಮಾತಾಡು, ಕನ್ನಡದಲ್ಲಿ ನಾನು ಮಾತಾಡಲ್ಲ, ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಬೈದು.
ಹಾ ಹಾ ಹಾ
ಅದಾದ್ಮೇಲೆ ಆ ಮಾತುಗಳೆಲ್ಲ ಬಂದ್ವು ನೋಡಿ, ವಾಯ್ಸ್ ಕ್ಲಿಪ್ ಕೇಳಿಸ್ಕೊಂಡಿದ್ರೆ.
ಸರ್ ಈಗ ನೋಡಿ ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಹಿಂದಿಯವ್ರದ್ದು ಮಯ ಹಿಂದಿಯವ್ರ ಮಯ ಆಗ್ಬಿಟ್ಟಿದೆ.
ಹಾ.
ಆನ್ಲೈನ್ ಅಲ್ಲೆಲ್ಲ ಆರ್ಡರ್ ಮಾಡೋದು ಅವ್ರುಗಳೇ.
ಹಾ.
ಈ ತರ ಎಲ್ಲ ಫೋನ್ ಮಾಡಿದಾಗ ನಾವು ಅಡ್ರೆಸ್ ಕೇಳಕ್ಕೆ ಅಂತ ಫೋನ್ ಮಾಡಿದಾಗಲೂ ಬಾಯಿಗೆ ಬಂದಂಗ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ.
ಹಾ.
ಹಾ ಇವೆಲ್ಲ ಸಹಿಸ್ಕೊಳಕ್ ಆಗ್ದಲ್ಲ ನಾವೇನ್ ಮಾಡಿದ್ವಿ, ನಿನ್ನೆ ವಾಯ್ಸ್ ರೆಕಾರ್ಡ್ ನ ತಗೊಂಡು karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಲ್ಲಿ ಮಹೇಶ್ ಗೌಡ್ರು ಅಂತ ಇದ್ದಾರೆ, ಬೊಮ್ಮನಹಳ್ಳಿ ಕ್ಷೇತ್ರದ ಅಧ್ಯಕ್ಷರು.
ಹಾ. ಹಾ.
ಅವ್ರಿಗೆ ಕಳಿಸಿದ ತಕ್ಷಣ ಅವರು ಎಲ್ಲ ರಕ್ಷಣಾ ವೇದಿಕೆರೆಲ್ಲ ಒಂದು ಮೂವತ್ತೈದು ನಲ್ವತ್ತು ಜನ ಸ್ಟೇಷನ್ಗೆ ಬಂದ್ರು ನಮ್ ಜೊತೆನೆ. ಅದ್ರ ಜೊತೆಲಿ ಅವರು ಒಂದು ಕಂಪ್ಲೇಂಟ್ ಕೊಟ್ರು, ನಾವು ಕಂಪ್ಲೇಂಟ್ ಕೊಟ್ವಿ. ನಮ್ಗೆ ಸಪೋರ್ಟಿಗೆ ಬಂದು ನಿಂತ್ಕೊಂಡು ಅವರು ಸಹಾಯ ಮಾಡಿದ್ರು ಸರ್. ಸರ್ ಇದರಲ್ಲಿ ನಮ್ಮ ಸರ್ಕಾರದವ್ರು ಸ್ಟ್ರಾಂಗ್ ಆಗ್ಬೇಕು ಸರ್. ನೋಡಿ ಈಗ ಇಡೀ karnataka ಸ್ಟೇಟ್ಗೆ ಗಾಂಡು ಅಂತಾನೆ ಅಂದ್ರೆ ಅಲ್ಲಿ ಅವರು ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿ ಆಗ್ಲಿ ಎಲ್ಲರಿಗೂ ಸರ್ಕಾರಕ್ಕೆ ಬೈದಂಗಲ್ವ ಸರ್.
ಹಾ.
ಏಳು ಕೋಟಿ ಕನ್ನಡಿಗರಿಗೆ ಅಂದಂಗ ಅವನು. ಅವ್ರು ಈ ಹಿಂದಿಯವ್ರ ಈ ಹಿಂದಿಯವ್ರುಗಳಿಗೆಲ್ಲ ಹೆಂಗ್ ಮಟ್ಟ ಹಾಕ್ಬೇಕು ಹಾಕ್ಬೇಕಲ್ವ ಸರ್ ಸರ್ಕಾರದ ಕಡೆಯಿಂದ.
ಪರ್ವತ.
ಬರ್ತಾ ಬರ್ತಾ ದಿನೇ ದಿನೇ ಇವ್ರದ್ದು ಜಾಸ್ತಿ ಆಗ್ತಾ ಇದೆ ಸರ್. ಸರ್ ಇವ್ರಿಗೆಲ್ಲ ನಾವು ಕಡಿವಾಣ ಹಾಕ್ಬೇಕಂತಂದ್ರೆ ಸರ್, ನಾವು ಕನ್ನಡದಲ್ಲಿ ಕನ್ನಡಿಗರು ಇಷ್ಟು ಪರ್ಸೆಂಟ್ ಇರ್ಬೇಕು ಉದ್ಯೋಗದಲ್ಲಾಗ್ಲಿ ವ್ಯವಹಾರದಲ್ಲಾಗ್ಲಿ ಎಲ್ಲಾದ್ರೂ ಇಷ್ಟು ಪರ್ಸೆಂಟ್ ಅಂತ ಕಡ್ಡಾಯ ಮಾಡಿ, ಮತ್ತೆ ಯಾರು ಕನ್ನಡದ ಹಿಂಗೆ ಕನ್ನಡದ ಕರ್ನಾಟಕದ ವಿರುದ್ಧವಾಗಿ ಮಾತಾಡ್ತಾರೆ ಒಬ್ಬೊಬ್ರನ್ನೇ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾ ಹೋದ್ರೆ ಬೇರೆಯವ್ರಿಗೆ ಭಯ ಬರುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ನೋಡಿ ಈಗ ತಮಿಳ್ನಾಡಲ್ಲೋ ಮರ ಮಹಾರಾಷ್ಟ್ರದಲ್ಲಿ ಹಿಂಗ್ ಮಾತಾಡಿದ್ರೆ ಬಿಡ್ತಾರ ಸರ್? ಒಡೆದ ಎರೆಮುಡಿಗೆ ಎಡೆಮುರಿ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾ ಇವ್ರೇ ನಾವೀಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಈಗ ಕಂಪ್ಲೇಂಟ್ ಆಗಿದೆ, ಅರೆಸ್ಟ್ ಮಾಡ್ತಾರೆ, ಕಳಿಸ್ತಾರೆ ಜೈಲಿಗೆ, ಮತ್ತೆ ಅಷ್ಟೇ. ಅದಾದ್ಮೇಲೆ ಬೇರೆಯವ್ರಿಗೆ ತಕ್ಕ ಶಾಶ್ವತವಾಗಿ ಬರುವಂತ ಹಿಂದಿ ವಾಲಗಳು ಕನ್ನಡದವ್ರನ್ನ ಮರ್ಯಾದೆ ಕೊಡ್ಕೊಂಡು karnataka ಗೌರವ ಕೊಡ್ಕೊಂಡು ಇರ್ಬೇಕಂದ್ರೆ ಸರ್, ಇದ್ರಲ್ಲಿ ಸರ್ಕಾರ ಯಾವ್ದಾರು ಒಂದು ದಿಟ್ಟವಾದಂತ ನಿರ್ಧಾರ ತಗೋಬೇಕು ಸರ್. ಅವರು ಒಂದು ಪ್ರೋಟೋಕಾಲ್ ಮಾಡ್ಬೇಕು ಸರ್.
ಹ್ಮ್.
karnataka ಕ್ಕೆ ಯಾರ್ಯಾರು ಬರ್ತಿದ್ದೀರಾ, ನೀವು ವಲಸೆ ಬರ್ತಿದ್ದೀರಾ ಕೆಲ್ಸಕ್ಕೋ ಇನ್ನೊಂದಕ್ಕೋ, ನೀವೆಲ್ಲರೂ ಬಂದ ಮೇಲೆ ಒಂದು ಪ್ರೋಟೋಕಾಲ್ ಮಾಡ್ಬೇಕು, ಇಂತಿಂತದ್ದು ಇದನ್ನ ಪಾಲನೆ ಮಾಡ್ಬೇಕಂತ ಒಂದು ಒಂದು ಅಜೆಂಡಾ ಮಾಡಿ ಅದಕ್ಕೆ ಅದಕ್ಕೆ ಯಾರು ವಿರುದ್ಧವಾಗಿ ನಡ್ಕಂತಾರೆ ಅಂತವ್ರನ್ನ ಆ ಕ್ಷಣದಲ್ಲಿ ಗಡಿ ಗಡಿಪಾರ್ ಮಾಡ್ಬೇಕು.
ಹ್ಮ್.
karnataka ಕ್ಕೆ ಎಂಟ್ರಿ ಇಟ್ಬಾರ್ದು ಅವ್ರು. ಈಗ ಹೆಂಗೆ ಬೇರೆ ದೇಶದವ್ರು ಬಂದವರು ಏನಾರು ಈ ತರ ಮಾಡಿ ಏನಾರು ಕೆಟ್ಟ ಕೆಲಸ ಮಾಡಿದ್ರೆ ಇದ್ ಮಾಡ್ತಾರೋ, ಈ ಕರ್ನ karnataka ಕ್ಕೆ ಬಂದ್ಮೇಲೆ ಅವರು ಕನ್ನಡಿ karnataka ಭಾಷೆ ನೆಲ ಜಲಕ್ಕೆ ಅವಮಾನ ಮಾಡ್ದಂತವ್ರನ್ನ karnataka ಕ್ಕೆ ಮತ್ತೆ ಕಾಲಿಡ್ದಂಗೆ ಅವ್ರನ್ನ ಗಡಿಪಾರ್ ಮಾಡ್ತೀವಿ ಅಂತ ಮೊದ್ಲೇ ಅವ್ರು karnataka ಕ್ಕೆ ಬರೋದಕ್ ಮುಂಚೆನೆ ಒಂದು ವೆರಿಫಿಕೇಶನ್, ಪೊಲೀಸ್ ವೆರಿಫಿಕೇಶನ್ ಹೆಂಗ್ ಮಾಡಿಸ್ತಾರೋ ಯಾವ್ದಾದ್ರು ಒಂದು ಪಾಸ್ಪೋರ್ಟ್ ತಗೊಳ್ಳೋಂತ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಬೆಂಗಳೂರಲ್ಲಿ ಅವ್ರನ್ನೆಲ್ಲ ವೆರಿಫೈ ಮಾಡಿ ಅವ್ರಿಗೆ ಮೊದ್ಲೇ ಈ ತರ ಒಂದು ಅವೇರ್ನೆಸ್ ಕೊಟ್ಟು ಆಮೇಲೆ karnataka ದಲ್ಲಿ ಕೆಲಸ ಕೊಡ್ಬೇಕು ಸರ್.
ಹ್ಮ್. ಹ್ಮ್. ಹ್ಮ್.
ಆ ತರದ್ ಏನಾರ ಒಂದು ಸಿಸ್ಟಮ್ ಮಾಡಿದ್ರೆ ಮುಂದಿನ ದಿನಗಳ ಸರ್ಕಾರ ಇವೆಲ್ಲರೂ ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೋದು ಸರ್.
ಹ್ಮ್.
ಈಗ ರಾಜಕಾರಣಿಗಳಿಗೆ ಬೇಕಾಗಿರೋದು ಓಟ್ಗಳು ಸರ್ ಅಷ್ಟೇ. ಅವ್ರ ಪದವಿಗಳು ಬೇಕು, ಓಟ್ಗಳು ಬೇಕು.
ಹ್ಮ್ ಹ್ಮ್ ಹ್ಮ್.
ಅವ್ನು ಹಿಂದಿಯವನೋ ತಮಿಳನೋ ತೆಲುಗನೋ ಅವ್ನಿಗೆ ಏನ್ ಬೇಕಾಗಿದೆ? ಅವ್ನಿಗೆ ಓಟ್ಗಳು ಬೇಕು ಸರ್. ರಾಜಕಾರಣಿಗಳಿಗೆ ಇನ್ನೇನ್ ಬೇಕಾಗಿದೆ? ನಮ್ karnataka ಉದ್ಧಾರ ಆಗ್ಬೇಕಾಗಿಲ್ಲ, ಕನ್ನಡ ಉದ್ಧಾರ ಆಗ್ಬೇಕಾಗಿಲ್ಲ ಸರ್.
ಹ್ಮ್ ಹ್ಮ್.
ಅವ್ರಿಗೆ ಓಟ್ ಬೇಕಷ್ಟೇ. ಯಾರಾದ್ರೂ ಬಂದ್ ನಮ್ಗೆ ಓಟ್ ಹಾಕ್ತಾರ ಅಷ್ಟೇ.
ಅಂದ್ರೆ ಕನ್ನಡಿಗರ ಸರ್ಕಾರ ಬರ್ಬೇಕು, ಕನ್ನಡದ ಮನಸ್ಥಿತಿಯ ಸರ್ಕಾರ ಬರ್ಬೇಕು.
ಕನ್ನಡದ ಸರ್ಕಾರ, ಕನ್ನಡದ ಮನಸ್ಥಿತಿ ನಮ್ಮ ಯಾವ್ದಾದ್ರು ಪ್ರಾದೇಶಿಕ ಪಕ್ಷಗಳಾಗ್ಲಿ ಬರ್ಬೇಕು. ಮತ್ತೆ ಈ ರಾಷ್ಟ್ರೀಯ ಪಕ್ಷ ಕೈಗಳ ಕೈ ಕೆಳಗಡೆ ಕೆಲಸ ಮಾಡೋರು ಎಲ್ಲ ಎಲ್ಲಾ ಪಾರ್ಟಿಯವ್ರದ್ದು ಇದೇ ಆಗುತ್ತೆ ಸರ್.
ಹ್ಮ್.
ಈಗ ಯಾರೊಬ್ಬ ಹಿಂದಿಯವನ್ಗೆ ಈ ತರ ಆಯ್ತು ಅನ್ಕೊಳ್ಳಿ, ಅವ್ನ್ ಯಾವನೋ ಪಂಜಾಬಿನೋ ಗುಜರಾತೋ ಯು ಪಿ ಅವನೋ ಆಗಿರ್ತಾನೆ.
ಹ್ಮ್. ಹ್ಮ್.
ಇಲ್ಲಿ ಇವ ಏನ್ ಮಾಡ್ತಾನೆ, ಇಲ್ಲಿಂದ ಅವ್ರ ಸ್ಟೇಟಿಗೆ ಫೋನ್ ಮಾಡ್ತಾನೆ ಇಂಪ್ಲುಯೆನ್ಸ್ಗೆ ಯಾರಿಗಾದ್ರೂ.
ಹ್ಮ್. ಹ್ಮ್.
ಅಲ್ಲಿ ಯಾರೊಬ್ಬ ಯು ಪಿ ಪ್ರೆಸಿಡೆಂಟೋ ಗುಜರಾತೋ ಅಸ್ಸಾಮೋ ಒಡಿಸಾದನೋ ಅವ್ನು ಅಲ್ಲಿಂದ ಇಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಫೋನ್ ಮಾಡ್ತಾನೆ ಅನ್ಕೊಳ್ಳಿ.
ಹ್ಮ್.
ಅವಾಗ ಬಂದು ಇಂಡೈರೆಕ್ಟ್ ಆಗಿ ನಮ್ಗೆ ಗೊತ್ತಿಲ್ಲದಂಗೆ ನಮ್ ಕನ್ನಡಿಗರೇ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಕೆಲವರು.
ಹ್ಮ್ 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 ಹ್ಮ್.
ಈ ತರ ಮಾಡಿ ಈ ಕೊನೆಗೆ ಏನಾಗುತ್ತೆ ಅಂತಂದ್ರೆ ಕೋರ್ಟ್ಗೆ ಅಲ್ದಾಡಿ ಅಲ್ದಾಡಿ ಮಾಡಾಗ ತಪ್ಪು ಮಾಡಿಲ್ದಿರೋ ಕೆಲ್ಸಕ್ಕೆ ನಮ್ ಕನ್ನಡಿಗರೇ ನಾವು ಕೋರ್ಟ್ಗೆ ಅಲ್ದಾಡ್ಬೇಕಲ್ಲ ಸರ್. ಅವ್ನ್ ಮಾಡಿರೋ ಕೆಲ್ಸಕ್ಕೆ ನಾವು ಈಗ ಕೆಲಸ ಬಿಟ್ಟು ಕೋರ್ಟಿಗೆ ಅಲಿಬೇಕು.
ನೋಡಿ ನೀವು. ಹೌದು.
ಕರೆಕ್ಟ್ ಅಲ್ವಾ ಸರ್? ಇದು ಈ ಕೋರ್ಟ್ಗೆ ಅಲ್ದು ಕೇಸ್ ಆಗುತ್ತೆ ಆಗುತ್ತೆ ಪನಿಷ್ಮೆಂಟ್ ಆಗುತ್ತೆ.
ಹ್ಮ್.
ನಾವು ನಮ್ ನಮ್ ಕೆಲಸ ಬಿಟ್ಟು ಅಲ್ದಾಡಿದ್ಕೆ ನಾವೇನ್ ನಮ್ ನಾವೇನ್ ಮಾಡ್ದಂಗಾಯ್ತು ಸರ್?
ಹ್ಮ್.
ನಾವು ಕನ್ನಡ ಸೇವ್ ಮಾಡ್ದಂಗಾಯ್ತು ಅಷ್ಟೇ, ಬೇರೆದೇನು ಮಾಡ್ದಂಗಾಗಿಲ್ಲ.
ಹ್ಮ್. ಹ್ಮ್.
ಈ ಈ ಈ ವ್ಯವಸ್ಥೆ ಕಾರಣ ಯಾರು ಸರ್? ಸರ್ಕಾರ ತಾನೆ.
ಹೌದು ಹೌದು.
ಹಾ, ಈ ವ್ಯವಸ್ಥೆ ಕಾರಣ ಸರ್ಕಾರ ಅಲ್ವಾ ಸರ್?
ಖಂಡಿತ ರಂಜಿತ್, ನಿಮ್ಮ ಮಾತ್ ನಿಮ್.
karnataka ಯಾರ್ಯಾರು ಬರ್ತಾರೆ ಸರ್ ಅವ್ರಿಗೆಲ್ರಿಗೂ ಒಂದು ಅವೇರ್ನೆಸ್ ಮಾಡಿ ಅವ್ರು ಎಲ್ಲಿ ಕೆಲ್ಸಕ್ಕೆ ಸೇರ್ಕೋತಾರೆ ಆ ಕಂಪ್ನಿಗಳು ಅವ್ರು ಹೇಳ್ಬೇಕು, ನೋಡಪ್ಪ ನೀವು karnataka ಬಂದಿದ್ದೀರಾ, karnataka ಬಂದ್ಮೇಲೆ ನೆಲ ಜಲ ಭಾಷೆಗೆ ಗೌರವ ಕೊಡ್ಬೇಕು. ಇಲ್ಲೇನಾದ್ರೂ ನೀವು ಕನ್ನಡದಲ್ಲಿ ಅವ್ರ ವಿರುದ್ಧವಾಗಿ ಬಾಲ ಬಿಚ್ಚಿದ್ರೆ ನಿಮ್ ಕೆಲ್ಸನೂ ಹೋಗುತ್ತೆ, ನಿಮ್ karnataka ದಿಂದ ಗಡಿಪಾರು ಮಾಡ್ತೀವಿ, ಜೈಲ್ಗೂ ಕಳಿಸ್ತೀವಿ ಅಂತ ಮೊದ್ಲೇ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ತರ ಮಾಡಿ ಅವ್ರಿಗೆಲ್ಲ ತಿಳಿಸಿ ಆಮೇಲೆ ಕೆಲ್ಸಕ್ಕೆ ತಗೊಳ್ಳೋಂತ ಕೆಲಸ ಮಾಡ್ಬೇಕು ಸರ್. ಇವ್ರನ್ನ karnataka ದ ಒಳಗಡೆ ಬಿಟ್ಕೊಳ್ಳೋಂತ ಕೆಲಸ ಮಾಡ್ಬೇಕು ಇವ್ರನ್ನ.
ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಪಿ ಯು ಸಿ ಓದಿರೋಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಕನ್ನಡದ ಬಗ್ಗೆ ಎಷ್ಟು ಗೌರವ ಇಟ್ಟಿದ್ದಾನೆ. ಯಾಕೆ ಇವೆಲ್ಲ ನಮ್ಮ ಸರ್ಕಾರಗಳಿಗೆ ಅರ್ಥ ಆಗಲ್ಲ? ಯಾಕೆ ಅವನ ಮನಸ್ಸಿನಲ್ಲಿರುವಂಥದ್ದು ಒಂದು ಕನ್ನಡದ ಪರವಾಗಿರುವಂಥ ಒಂದು ವಿಚಾರಗಳು ಯಾಕೆ ಎತ್ತರದ ಪದವಿ ಪೀಠದಲ್ಲಿರೋರಿಗೆ ಅರ್ಥ ಆಗಲ್ಲ? ಕನ್ನಡವನ್ನು ಇದೇ ರೀತಿ ನಾವು ಉದಾಸೀನ ಮಾಡ್ತಾ ಹೋದರೆ ಕನ್ನಡವನ್ನು ನಾವು ಕೈ ಬಿಟ್ಟು ಹೋಗಬೇಕಾಗುತ್ತೆ. ನಾವು ಕೂಡ ಅನ್ಯ ಭಾಷಿಗರಾಗಿ ನಾವು ಇಲ್ಲೇ ನಾವು ಹುಟ್ಟಿದ ನಾಡಿನಲ್ಲೇ ಪರದೇಶಿಗರಾಗಿ ಬದುಕಬೇಕಾಗುತ್ತೆ. ಏನೋ ಬದುಕ್ಬಿಡ್ಬೋದು ನಾವು, ವಿಧಿ ಇಲ್ಲ ಅಂತ. ಆದರೆ ಇದು ನಮ್ಮನ್ನು ಆಳಿ ಮೆರೆದಂತಹ ನಮ್ಮ ರಾಜ ಪರಂಪರೆಗಳು, ನಮ್ಮ ಶಾಸನಗಳು, ನಮ್ಮ ಇತಿಹಾಸಕ್ಕೆ ನಾವು ಮಾಡುವಂಥ ಛೀಮಾರಿ, ಅವ್ರಿಗೆ ನಾವು ಮಾಡುವಂಥ ಅಗೌರವ. ನಾವು ಬೇರೆ ಭಾಷೆಗಳಿಗೆ ಬಗ್ಗಿದ್ದೀವಿ ಅಂತಂದರೆ, ಬೇರೆ ಭಾಷಿಗರಿಗೆ ನಾವು ಬಗ್ಗಿ ಡಗ್ಗು ಸೋಲ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಹಿಂದೆ ಇರುವಂಥ ನಮ್ಮ ಇತಿಹಾಸಕ್ಕೆ, ನಮ್ಮ ಪ್ರಾಚೀನತೆಗೆ ನಾವು ಮಾಡುವಂಥ ಅತ್ಯಂತ ಹೀನಾಯ ಅವಮಾನ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಆದ ಸರ್ಕಾರ ಮತ್ತು ಕನ್ನಡ ಪರ ಸಂಘಟನೆಗಳು ಹಾಗೂ ಸಾರ್ವಜನಿಕರು, ಹೆಚ್ಚಾಗಿ ಕನ್ನಡಿಗರು karnatakaದಲ್ಲಿ ಕನ್ನಡವನ್ನು ಪ್ರಧಾನವಾಗಿ ಮಾತಾಡಬೇಕು, ಕನ್ನಡಕ್ಕೆ ಗೌರವವನ್ನು ಕೊಡಬೇಕು, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡಿಗರಾಗಿ ಸದಾಕಾಲ ಉಳಿಯೋಣ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳ ಜೊತೆ ಬರ್ತೀನಿ. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.